ಸಮಿತಿಯಿಂದ ನೀರಮಾನ್ವಿ ಗ್ರಾಮಸ್ಥರು ಮನವಿ ಮಾಡೋದೇನೆಂದರೆ, ವಾಹಿನಿ ಮುಖಾಂತರ 21-11-2022ರಂದು ಮಳಿಗೆಯು 4,95,000ಕ್ಕೆ ಒಂದು ವರ್ಷಕ್ಕೆ ಟೆಂಡರ್ ಆಗಿತ್ತು. ಆದರೆ ಅದನ್ನು ಒಳಗಿಂದೊಳಗೆ ಅಧಿಕಾರಿಗಳು ಶಾಮೀಲಾಗಿ ಅದನ್ನು 7 ಲಕ್ಷ, ಬರೀ 7,00,500ಕ್ಕೆ 3 ವರ್ಷಕ್ಕೆ ಮಾಡಿ ಹೋಗಿದ್ದಾರೆ ಹಿಂದಿನ ಅಧಿಕಾರಿಗಳು. ಅದನ್ನು ನಾವು DC ಅವ್ರ ಗಮನಕ್ಕೆ ತಂದರೆ, DC ಅವ್ರು ಏನು ಮಾಡಿದರು, 29-11-2023ರಂದು ಅದನ್ನು ಟೆಂಡರ್ ರದ್ದುಪಡಿಸಿ ಮರು ಟೆಂಡರ್ ಮಾಡಂತೇಳಿ ಆದೇಶ ಕೊಟ್ಟಿದ್ದಾರೆ. ಆದರೆ 2023ರಿಂದ ಇವರು 29-11-2023ರಿಂದ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮತ್ತು ಇದನ್ನು ಮತ್ತೆ ಅವರು ಸುರೇಶ್ ಎಂಬವರು ಅರಜುದಾರರು ಹೈಕೋರ್ಟಲ್ಲಿ ಹೋದರು. ಹೈಕೋರ್ಟಲ್ಲಿ ಹೋದರೆ ನಾನಲ್ಲಿ ಟೆಂಡರ್ ಅಲ್ಲಿ ಹೈಕೋರ್ಟಿಗೆ ನಾನು ಅಪೀಲ್ ಹೋಗಿ ಅಲ್ಲಿ ಸ್ಟೈಗೆ ಹೋಗಿದ್ರು. ಅದನ್ನು ರಿಟ್ ಸಲ್ಲಿಸಿದಾಗ ಅದು ಸ್ಟೈ ರಿಜೆಕ್ಟ್ ಆಯಿತು. ರಿಜೆಕ್ಟ್ ಆಗಿ ನನಗೆ ಸುಮಾರು ಏಪ್ರಿಲ್ 2, 2024ರಂದು ನನಗೆ ಕಾಪಿ ಬಂದದ, ಇದನ್ನು ಸ್ಟೈ ರಿಜೆಕ್ಟ್ ಆಗ್ಯದ ಅಂತೇಳಿ. ಆದ್ರೂ ಇವತ್ತಿನವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಇಲ್ಲಿನ ತಹಶೀಲ್ದಾರ್ ಸಾಹೇಬರು ಅಂತ ಹೇಳಕ್ಕೆ ಈ ಮೂಲಕ. ಈ ಕಾಪಿನೂ ನಮ್ಮಲ್ಲಿದೆ, ಹೈಕೋರ್ಟ್ ಕಾಪಿ. ತಹಶೀಲ್ದಾರ್ ಇದು DC ಅವರು ಆರ್ಡರ್ ಮಾಡಿದ್ದು ಕೂಡ ಟೆಂಡರ್ ರದ್ದುಪಡಿಸಿ ಮರು ಟೆಂಡರ್ ಮಾಡಂತೇಳಿ ಅದು ಕಾಪಿ ನಮ್ಗೆ ಬಂದಿದೆ. ಇಷ್ಟು ಹೇಳಿ ನಾ ಈ ವಾಹಿನಿ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತರ್ತೀನಿ.
ಜಾತ್ರೆಯ, ಕಿರು ಜಾತ್ರೆಯ ಟೆಂಡರ್ ಪ್ರಕ್ರಿಯೆ ಇಂದು ನಡೆಯಬೇಕಾಗಿದ್ದ ಟೆಂಡರ್ನ ರದ್ದುಪಡಿಸಿ ತಹಸೀಲ್ದಾರ್ ಅವರು ಯಾವುದೇ ರೀತಿಯ ಗ್ರಾಮಸ್ಥರಿಗೆ ಸ್ಪಂದನೆ ಕೊಡದೆ ಟೆಂಡರ್ ಇದರಲ್ಲಿ ಸಮಯದಲ್ಲಿ ತಾವು ಎದ್ದೋಗ್ಯಾರ. ನಾವು ಇದರಲ್ಲಿ ಮೂರು ಟೆಂಡರ್ಗಳನ್ನು ಭಾಗವಹಿಸೋಕ್ಕೆ ತಮ್ಮ ಆದೇಶ ಕೊಟ್ಟಿದ್ರು ನಮಗೆ. ನಾವು ಮೂರರಲ್ಲಿ ಒಂದು ಮಳಿಗೆದು ಟೆಂಡರ್ ಮಾಡ್ರಂತ ನಾವು ತಹಸೀಲ್ದಾರ್ ಅವ್ರಿಗೆ ಮನವಿ ಮಾಡಿದ್ವಿ. ನಾವು ಮಾಡಿದಾಗ ಅದು ನಾವು ಕೋರ್ಟ್ನಲ್ಲಿ ಐತೆ, ಅದು ಕೋರ್ಟ್ನಲ್ಲಿ ಮಾಡೋಕ್ಕೆ ಬರೋಂಗಿಲ್ಲ, ನಾನು ಮತ್ತೆ DC ಅವ್ರಿಗೆ ನಾನು ಲೆಟ್ರ್ ಬರ್ತೀವಿ ಅಂತ ಹೇಳಿದರು. DC ಅವ್ರು ಏನು ಮಾಡಿದ್ದಾರೆ ಅಂದರೆ, 2023ರಿಗೆ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೇಳ್ಯಾರ. ಮಳಿಗೆ ಬಗ್ಗೆ ಕ್ಲಾರಿಫಿಕೇಷನ್ ಕೇಳಿ ಇದನ್ನು ಏನಾದರೂ ಮಾಡಿ ನೀವು ನಮಗೆ ರಿಪೋರ್ಟ್ ಕೊಡ್ರಿ ಅಂತ ಕೇಳಿದ್ದು ಒಂದು ಲೆಟ್ರ್ ಐತಿ ಇಲ್ಲಿ. ಆ ಲೆಟ್ರ್ ಮುಖಾಂತರ ನಾವು ತಹಸೀಲ್ದಾರ್ ಅವ್ರು ಕೇಳಿದಾಗ ಅದೊಂದು ನಾವು ಟೆಂಡ್ರ್ ಮಾಡಿರಿ ಅಂತ ನಾವು ಕೇಳ್ಕೊಂಡಾಗ ಅವ್ರು ಏನಂದರು, ಇವತ್ತು ನಾನು DC ಅವ್ರಿಗೆ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಲೆಟ್ರ್ ಬರ್ತೀವಿ ಅಂತ ಇವತ್ತು ಹೇಳಿದಾಗ ಅದಕ್ಕೆ ನಾವು ಗ್ರಾಮಸ್ಥರೆಲ್ಲರೂ ಸೇರಿ, ಸರ್ ಇದು ಗುಡಿಗೆ ಸಂಬಂಧಪಟ್ಟ ವಿಷಯ, ಗುಡಿಗೆ ಆದಾಯ ಬರ್ತಕ್ಕಂಥದ್ದು ವಿಷಯ ನಾವು ಮಾತಾಡಕತ್ತೀವಿ. ಪ್ರತಿ ವರ್ಷ ಏನಿಲ್ಲ ಅಂದರೂ 2-2.5 ಲಕ್ಷ ರೂಪಾಯಿಗೆ ಟೆಂಡರ್ ಆಗ್ತದೆ ಅದು ಮಳಿಗೆದು. ಅದೊಂದು ಮಾಡಿದ್ರೆ ಗುಡಿಗೆ ಆದಾಯ ಆಗ್ತದೆ ಅಂತೇಳಿ ನಮ್ಮ ಅಭಿಪ್ರಾಯದ ಪ್ರಕಾರ ಊರಿನ ಜನರೆಲ್ಲ ಸೇರ್ಕೊಂಡು ನಾವು ಇದು ಮಾಡಿದ್ವಿ. ಒಂದು ವರ್ಷದ ಆದೇಶಕ್ಕೆ 2022 ಒಂದು ವರ್ಷಕ್ಕೆ ಆದೇಶ ಕೊಟ್ಟಿದ್ರು. ಯಾವುದಕ್ಕೆ? ಮಳಿಗೆಗೆ, ಸುರೇಶ್ ಅನ್ನೋರಿಗೆ ಮಳಿಗೆ ಕೊಟ್ಟಿದ್ರು. ತದನಂತರ ವರ್ಷ ಮುಗಿಯೋಷ್ಟ್ರೊಳಗೆ ಚೌರ ಸಾಹೇಬ್ರು ಅಂತೇಳಿ ತಹಸೀಲ್ದಾರ್ ಬಂದಿರು. ಅವರು ಒಳಗಿಂದೊಳಗೆ ಆದೇಶ 3 ವರ್ಷದ ಮಾಡಿಕೊಟ್ಟು ಹೋದರು. ಮಾಡಿಕೊಟ್ಟು ಹೋದಾಗ ಅದಕ್ಕೆ ಸಂಬಂಧಪಟ್ಟ ಮತ್ತು ಆಮೇಲೆ ಅದಕ್ಕೆ ವಿರೋಧವಾಗಿ ಕೋರ್ಟಿಗೆ ಹೋದಾಗ, ಅಲ್ಲಿ ನಮ್ಮ ಹೈಕೋರ್ಟ್ ಗುಲ್ಬರ್ಗಕ್ಕೆ ಹೋದಾಗ ಅದು ಆದೇಶನ ರದ್ದು ಮಾಡಿರೋದನ್ನ ರದ್ದು ಮಾಡಿ DC ಅವರಿಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದರು. ಯಾರು ಹೈಕೋರ್ಟ್ನವರು. ಅಲ್ಲಿ ಕೊಟ್ಟ ಮೇಲೆ DC ಅವರು ತಹಸೀಲ್ದಾರ್ಗೆ ಒಂದು ಲೆಟ್ರ್ ಕೊಟ್ಟಾರ, ಇದ್ರ ಬಗ್ಗೆ ನೀವು ಇದು ಮಾಡ್ಕೊಂಡು ನಮಗೆ ಇದು 23ಕ್ಕೆ ಆದೇಶ ಮಾಡ್ಯಾರ. ಯಾರಿಗೆ? ತಹಸೀಲ್ದಾರ್ ಅವ್ರಿಗೆ ಮಾಡ್ಯಾರ. ಅಲ್ಲಿಂದ ಇಲ್ಲಿವರೆಗೂ ಆ ಮಳಿಗೆ ಬಗ್ಗೆ ಯಾವುದೇ ರೀತಿಯ ಚಕಾರ ಇತ್ತಿಲ್ಲ. ಇವತ್ತು ನಾವು ಸಾಹೇಬರು ಟೆಂಡ್ರ್ ಕರೆದಾಗ ಆ ಟೆಂಡ್ರ್ನಾಗ ನಾವು ಊರಿನ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಗುಡಿಗೆ ಬರ್ತಕ್ಕಂಥ ಆದಾಯ ಮೇನ್ ಮೂಲ ಏನದ, ಅಲ್ಲಿ ಒಂದು ವರ್ಷಕ್ಕೆ ಒಂದು 2,000, 2.5 ಲಕ್ಷನೋ 2.5 ಲಕ್ಷನೋ ವರ್ಷಕ್ಕೆ ಬಂದಾಗ 3 ವರ್ಷಕ್ಕೆ ನಾವು ಲೆಕ್ಕ ಹಾಕಿದಾಗ ಕನಿಷ್ಠ ಒಂದು 7ರಿಂದ 8 ಲಕ್ಷ ರೂಪಾಯಿ ಲಾಸ್ ಆಗ್ಯದ ಅಂತೇಳಿ ನಾವು ನಮ್ಮ ಅಭಿಪ್ರಾಯ ಅದ. ಇವತ್ತು ಟೆಂಡ್ರ್ ಕರೆದಾಗ ನಾವು ಇದ್ರ ಬಗ್ಗೆನೇ ನಾವು ಸಾಹೇಬ್ರೆ ಹಿಂಗೆ ಹಿಂಗೆ ಆಗ್ತದ, ಇದನ್ನು ನಾವು ಇದು ಮಾಡಿಕೊಡ್ರಿ, ನಾವು ಟೆಂಡ್ರ್ ಮಾಡಿಕೊಡ್ರಿ, ಈ ಒಂದು 3 ಅದೊಂದು 3 ಎಲ್ಲ ಸೇರಿದ್ರೆ ಗುಡಿಗೆ ಒಳ್ಳೆ ಆದಾಯ ಆಗ್ತದೆ ಅಂತೇಳಿ ನಾವೆಲ್ಲರೂ ಒಕ್ಕರ್ಲಿಂದ ಕೇಳಿದಾಗ ಸಾಹೇಬರು ನಮ್ಗೆ ಯಾವುದೇ ರೀತಿಯ ಸ್ಪಂದನೆ ಮಾಡದೆ ತಮ್ಮ ಯಾವುದೋ ಕೆಲಸದ ಒತ್ತಡದಿಂದ ಹೋಗಿದ್ದಾರೆ. ಹಾಗಾಗಿ ಇವತ್ತು ಟೆಂಡ್ರನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಮುಂದೆ ಏನು ಮಾಡ್ತಾರೋ ಅವ್ರ ಮೇಲೆ ಬಿಟ್ಟಿದ್ದಾದ ಅಂತೇಳಿ ಇವತ್ತಿಂದ ಈ ಒಂದು ಮೆಮೊರಿ, ಈ ಒಂದು ಪ್ರೆಸ್ ಮೀಟ್ ನಾವು ಈ ರೀತಿ.
ನಮಸ್ಕಾರ. ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಾತ್ರಾ ಅಂಗವಾಗಿ ನೀರಮಾನ್ವಿ ಯಲ್ಲಮ್ಮ ಜಾತ್ರೆಗೆ ಸಂಬಂಧಿಸಿದಂತೆ ಅಲ್ಲಿರುವಂತಹ ಜಾಗ ಮತ್ತು ಮಳಿಗೆಗಳು ಮತ್ತು ತೆಂಗಿನಕಾಯಿ ಇವುಗಳು ಪ್ರತಿ ವರ್ಷವೂ ಹರಾಜಾಗ್ತಾ ಇತ್ತು. ಮಾನ್ಯ ತಹಸೀಲ್ದಾರರ ನೇತೃತ್ವದಲ್ಲಿ, ಅಧ್ಯಕ್ಷರು ತಹಸೀಲ್ದಾರ್ ಇದ್ದಾರೆ, ತಹಸೀಲ್ದಾರರ ನೇತೃತ್ವದಲ್ಲಿ ಹರಾಜಾಗ್ತಾ ಇತ್ತು. ಪ್ರತಿ ವರ್ಷವೂ ಹರಾಜಾಗ್ತಾ ಇತ್ತು. ಆದರೆ 2022ರಲ್ಲಿ ಜಾಗ ಮತ್ತು ಮಳಿಗೆ ಹಾಗೂ ತೆಂಗಿನಕಾಯಿಗಳು ಒಂದು ವರ್ಷಕ್ಕೆ ಮಾತ್ರ ಹರಾಜಾಗಿತ್ತು. ಅದರಲ್ಲಿ ಮಳಿಗೆ ಸುರೇಶ್ ಉಪ್ಪಾರ ಅನ್ನೋರಿಗೆ ಹರಾಜಾಗಿತ್ತು. ಅದನ್ನ ಏನ್ ಮಾಡಿದ್ರು, ತಹಸೀಲ್ದಾರ್ ಹತ್ರ ಯಾರಿಗೂ ಸಾರ್ವಜನಿಕರಿಗೆ ಗೊತ್ತಾಗದಂಗೆ ತಹಸೀಲ್ದಾರ್ ಹತ್ರ ಬಂದು ಸುರೇಶ್ ಉಪ್ಪಾರ ಅನ್ನೋರು 3 ವರ್ಷಕ್ಕೆ ಹರಾಜನ್ನ ಬರ್ಸ್ಕೊಂಡ್ರು, ಆರ್ಡರ್ ಮಾಡಿಸ್ಕೊಂಡು ಅವರು 3 ವರ್ಷ ನನಗೆ ಟೆಂಡರ್ ಆಗಿದೆ ಇದು ಅಂತಂದ್ಬಿಟ್ಟು ಅವರು ಏನ್ ಮಾಡಿದ್ರು, ಸುಳ್ಳು ಆದೇಶನ ಹೊರಡಿಸ್ಕೊಂಡ್ರು ತಹಸೀಲ್ದಾರ್ ಹತ್ರ. ಅವತ್ತಿನ ತಹಸೀಲ್ದಾರರು ಅದನ್ನ ಆದೇಶ ಮಾಡಿ ಹೋಗಿದ್ರು. ಅದ್ರ ವಿರುದ್ಧವಾಗಿ ಜಗದೀಶ್ ಅನ್ನುವರು ಏನ್ ಮಾಡಿದ್ರು, DC ಅವರಿಗೆ ಮನವಿ ಮಾಡ್ಕೊಂಡ್ರು. ಇದು ಪ್ರತಿ ವರ್ಷನೂ ನಮ್ಮ ನೀರಮಾನ್ವಿ ಗ್ರಾಮದಲ್ಲಿ ಯಲ್ಲಮ್ಮ ದೇವಿ ಆ ಒಂದು ಕಮಿಟಿಗೆ ಸಂಬಂಧಿಸಿದಂತೆ ಮಳಿಗೆ ಆಗಿರ್ಬೋದು, ಜಾಗ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಪ್ರತಿ ವರ್ಷಕ್ಕೆ ಆಗ್ತದೆ ಹೊರತು 3 ವರ್ಷಕ್ಕೆ ಯಾವುದೇ ರೀತಿ ಟೆಂಡರ್ ಆಗಿಲ್ಲ ಅಂತಂದು ಇವ್ರು ಹೇಳಿದಾಗ DC ಅವ್ರು ಏನ್ ಮಾಡಿದ್ರು, ಅದನ್ನ ಪರಿಶೀಲನೆ ಮಾಡಿ 2023ರಲ್ಲಿ ತಹಸೀಲ್ದಾರ್ಗೆ ಮತ್ತೊಂದು ಅರ್ಜಿ ಬರೆದ್ರು. ಏನು ಅವರು ತಮ್ಮ ಇಲಾಖೆಯಿಂದ ಒಂದು ಕಳಿಸಿದ್ರು. 2023ರಲ್ಲಿ ಏನಂತ ಕಳಿಸಿದ್ರು ಅಂತಂದ್ರೆ, ಇದನ್ನ ಇಮಿಡಿಯೇಟ್ಲಿ 3 ವರ್ಷಕ್ಕೆ ಏನೋ ನೀವು ಟೆಂಡರ್ ಕೊಟ್ಟಿದ್ದೀರಿ, ಅದನ್ನ ರದ್ದು ಮಾಡ್ರಿ, ಈಗ ಮತ್ತೆ ಮರು ಟೆಂಡರ್ ವರ್ಷಕ್ಕೆ ಒಂದು ವರ್ಷಕ್ಕೆ ಮರು ಟೆಂಡರ್ ಕರೀರಿ ಅಂತಂದು 2023ರಲ್ಲಿ ತಹಸೀಲ್ದಾರರಿಗೆ ಕಳಿಸಿದ್ರು DC ಅವರು. DC ಅವರು ಆದೇಶಗಳನ್ನ ಪಾಲನೆ ಮಾಡಿದ 2023ರಲ್ಲಿರುವಂಥ ತಹಸೀಲ್ದಾರರು DC ಅವರ ಆದೇಶಗಳನ್ನ ಉಲ್ಲಂಘನೆ ಮಾಡಿದ್ರು. ಆವಾಗ ಸುರೇಶ್ ಉಪ್ಪಾರ್ ಅವ್ರು ಏನ್ ಮಾಡಿದ್ರು, DC ಅವರು ಮಾಡಿರೋ ಆದೇಶನ ಸ್ಟೇ ಮಾಡ್ರಿ, ಇದು ಈ ಹೈಕೋರ್ಟ್ಗೆ ಹೋದ್ರು, ಇದನ್ನ ಸ್ಟೇ ಕೊಡ್ರಿ ಅಂತಂದು. ಆದ್ರೆ ಹೈಕೋರ್ಟಲ್ಲಿ ಏನ್ ಮಾಡಿತು, 2024ರಲ್ಲಿ ಏಪ್ರಿಲ್ 2ರಂದು ಏನ್ ಮಾಡಿತು, ಅವ್ರು ಕೇಳಿರುವಂತ ಸ್ಟೇ ವಿರುದ್ಧವಾಗಿ ಜಗದೀಶ್ ಅವರು ಸಲ್ಲಿಸಿರುವಂತಹ ಒಂದು ಮನವಿನ ಪರಿಗಣಿಸಿ ಇದು ಫೇಕ್ ಅದ, 3 ವರ್ಷಕ್ಕೆ ಯಾವ ಇದು ಬರೋದಿಲ್ಲ, ಪ್ರತಿ ವರ್ಷದಂತಾನೆ ಹರಾಜಾಗ್ಬೇಕಂತಂದು ಇದನ್ನ ಇಮಿಡಿಯೇಟ್ಲಿ ಏನ್ ಮಾಡ್ರಿ, ಆ ಸ್ಟೇನ ರದ್ದು ಸ್ಟೇ ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಏನ್ ಮಾಡಿತು, ಅದನ್ನ ವಜಾಗೊಳಿಸಿತು. ಆದ್ರೂ ವಿರುದ್ಧ ಆವತ್ತು 2024ರಲ್ಲಿ ಏನು ವಜಾಗೊಳಿಸಿತ್ತು, ಆವಾಗ್ಲಾದ್ರೂ DC ಅವರು ಮತ್ತು ತಹಸೀಲ್ದಾರ್ ಅವರು ಮರು ಟೆಂಡರ್ ಮಾಡ್ಬೇಕಿತ್ತು ಆ ಮಳಿಗೆನ. ಇದುವರೆಗೂ ಟೆಂಡರ್ ಮಾಡಿಲ್ಲ, ಇದುವರೆಗೂ ಟೆಂಡರ್ ಮಾಡಿಲ್ಲ. ಆದ್ರೆ ಇವತ್ತು ದೀಪಾವಳಿ ದಿನ ನಮ್ದೇನದ, ದೀಪಾವಳಿ ಪ್ರಯುಕ್ತ ಯಲ್ಲಮ್ಮ ಜಾತ್ರೆ, ಸಣ್ಣ ಯಲ್ಲಮ್ಮ ಜಾತ್ರೆ ಆಗ್ಬೇಕಿತ್ತು. ಆ ಜಾತ್ರೆ ಅಂಗವಾಗಿ ಇವತ್ತು ಟೆಂಡರ್ ಕರೆದಿದ್ರು. ಇಡೀ ಗ್ರಾಮಸ್ಥರೆಲ್ಲ ಬಂದಿದ್ದೇವೆ. ಆ ಗ್ರಾಮಸ್ಥರೆಲ್ಲ ಬಂದು ನೋಡ್ರಿ, DC ಅವರ ಆದೇಶ ಅದ, ಕೋರ್ಟ್ ಆದೇಶ ಅದ, ಇದ್ರ ಪ್ರಕಾರ ಪ್ರತಿಯೊಂದನು ವರ್ಷಕ್ಕೆ ಒಂದು ವರ್ಷಕ್ಕೆ ಇದನ್ನ ಟೆಂಡರ್ ಆಗ್ಬೇಕಂತಂದು ಗ್ರಾಮಸ್ಥರೆಲ್ಲ ತಹಸೀಲ್ದಾರನ್ನ ಕೇಳಿದ್ರೆ ತಹಸೀಲ್ದಾರ್ ಅವ್ರು ಏನ್ ಹೇಳಿದ್ರು, ಇಲ್ಲ ನಾವು ಮೂರೇ ಮಾಡ್ತೇವೆ ಟೆಂಡರು, ಏನು ಒಂದು ಜಾಗದ್ದು, ಒಂದು ಮಂಗಳಾರತಿದ್ದು, ಒಂದು ತೆಂಗಿನಕಾಯಿದು ಇಷ್ಟೇ ಹೇಳಿದ್ರು. ಆದ್ರೆ ಗ್ರಾಮಸ್ಥರು ಏನ್ ಹೇಳಿದ್ರು, ನೋಡ್ರಿ ನಮ್ಗೆ 7 ಲಕ್ಷ ಪ್ರತಿ ವರ್ಷಕ್ಕೂ 5 ಲಕ್ಷ, 6 ಲಕ್ಷ, 7 ಲಕ್ಷನೂ ಆ ಮಳಿಗೆದು ಟೆಂಡರ್ ಆಗುತ್ತೆ. ಅದಕ್ಕೋಸ್ಕರ ಕೋರ್ಟ್ ಆದೇಶನ ಪರಿಗಣಿಸಿ, DC ಅವರ ಆದೇಶನ ಪರಿಗಣಿಸಿ ಆ ಮಳಿಗೆದು ಕೂಡ ಟೆಂಡರ್ ಆಗ್ಬೇಕಂತ ಕೇಸಿ ಗ್ರಾಮಸ್ಥರೆಲ್ಲ ಕೇಳಿದ್ರೆ ಗ್ರಾಮಸ್ಥರಿಗೆ ಉತ್ತರ ಕೊಡಕ್ಕಾಗದೆ ತಹಸೀಲ್ದಾರ್ ಅವರು ಆ ಒಂದು ಟೆಂಡರ್ ಕ್ರಮ ಟೆಂಡರ್ನ ನಡೆಸಬೇಕಾದಂತ ತಹಸೀಲ್ದಾರ್ ಅವರು ಗ್ರಾಮಸ್ಥರಿಗೆ ಮರ್ಯಾದೆ ಕೊಡದೆ, ಗ್ರಾಮಸ್ಥರೆಲ್ಲರೂ ಹಿರಿಯರು ಬಂದು ಅಲ್ಲಿ ಕೂತಿದ್ರು ಕೂಡ ತಮಗ ಹಿರಿಯರಿಗೆ ಒಂದು ಏನು ಗೌರವ ಕೊಡದೆ ತಮ್ಮ ಇಚ್ಛಾಪೂರ್ವಕವಾಗಿ ಸಡನ್ ಆಗಿ ಆ ಒಂದು ಟೆಂಡರ್ ನಡೆಸುವುದನ್ನ ಬಿಟ್ಟು ಎದ್ದು ಹೋಗ್ತಾರೆ ಅಂತಂದ್ರೆ ಇಲ್ಲಿ ಗೊತ್ತಾಗ್ತಾ ಇದೆ ಊರವ್ರಿಗೆ ಮತ್ತು ಅಲ್ಲಿರುವಂತ ಹಿರಿಯರಿಗೆ ಮತ್ತು ದೇವಸ್ಥಾನದ ಕಮಿಟಿಗೆ ತಹಸೀಲ್ದಾರ್ ಯಾವುದೇ ರೀತಿ ಗೌರವ ಕೊಡವಲ್ರು ಮತ್ತು ಸರ್ಕಾರದ ಆದೇಶಗಳನ್ನ, ಕೋರ್ಟ್ ಆದೇಶಗಳನ್ನ, DC ಅವರ ಆದೇಶಗಳನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ ತಹಸೀಲ್ದಾರರು. DC ಅವರಿಗೆ ನಾವು ಇಷ್ಟೇ ಮನವಿ ಮಾಡಿಕೊಳ್ತಾ ಇದ್ದೇವೆ, ನಮ್ಮ ಗುಡಿ, ನಮ್ಮ ಊರು, ನಮ್ಮ ದೇವಿ, ನಮ್ಮ ಜಾತ್ರೆ, ಇದು ನಮ್ಮ ಗುಡಿ, ಇದು ನಮ್ಮ ಅಕ್ಕದ. ದಯವಿಟ್ಟು ನೀವು DC ಸಾಹೇಬ್ರೆ, ನೀವು ಯಾರು ಏನ್ ಮಾಡ್ಬೇಕಂತಂದ್ರೆ ನಮ್ಮ ಗುಡಿಯಲ್ಲಿ ಇರುವಂತಹ ಪ್ರತಿಯೊಂದು ಹಣವನ್ನ ನಮ್ಮ ಗುಡಿಗೆ ನೀವು ಏನ್ ಮಾಡ್ಬೇಕು ಅಲ್ಲಿ ಖರ್ಚು ಮಾಡ್ರಿ ಮತ್ತು ಅಲ್ಲಿರುವಂತಹ ಈ ಒಂದು ಆದೇಶಗಳನ್ನ ಪಾಲನೆ ಮಾಡಿ ಅಲ್ಲೆಲ್ಲ ರೀತಿಯ ಒಳ್ಳೆಯ ಕ್ರಮಗಳನ್ನ ಕೈಗೊಳ್ಬೇಕಂತ ಕೇಳ್ಕೊಳಕತ್ತೀವಿ.
ವಿನಿಯೋಗ ಮಾಡಿ.